ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಚಿತ್ರತರಂಗಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮಗೆ ಅರವತ್ತು ಎಪ್ಪತ್ತರ ದಶಕದಲ್ಲಿ ಚಿತ್ರರಂಗ ಕಂಡ ಅತ್ಯಂತ ನಿರ್ಭಿಡೆಯ ಗ್ಲ್ಯಾಮರ್ ಲೋಕದ ಕನಸಿನ ಕನ್ಯೆಯಾಗಿ ಮೆರೆದ ಕನ್ನಡ ಚಿತ್ರರಂಗದ ತಾರಾಲೋಕದಲ್ಲಿ ತನ್ನದೇ ಆದ ಇಮೇಜನ್ನು ಬೆಳೆಸಿಕೊಂಡು ಬಣ್ಣದ ಬದುಕಿನಲ್ಲಿ ಚಿತ್ರರಸಿಕರ ಗಂಧರ್ವ ಕನ್ಯೆಯಾಗಿ, ಅಪ್ಸರೆಯಾಗಿ, ಬಿಚ್ಚು ಮನಸ್ಸಿನ ಸೊಗಸುಗಾರ್ತಿಯಾಗಿ, ಚಿರಯೌವನದ ನವತಾರೆಯಾಗಿ ಬೆಳಗಿ ಬೆಳಗುತ್ತಿದ್ದ ಷೋಡಶಿ ಕಲಾಕೋಕಿಲೆ, ಅಭಿನಯ ಚತುರೆ, ಅಭಿನಯ ಶಾರದೆ ಜಯಂತಿಯವರ ಬಗ್ಗೆ ಸ್ವಲ್ಪವೇ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇನ್ನೊಂದು ಹೆಸರು ಒನಕೆ ಓಬವ್ವ. ಒನಕೆ ಓಬವ್ವನ ಯಾರೂ ನೋಡಿಲ್ಲ, ಆದರೆ ಒನಕೆ ಓಬವ್ವ ಅಂದರೆ ಜಯಂತಿ, ಜಯಂತಿಯವರು ಅಂದರೆ ಒನಕೆ ಓಬವ್ವ ಅನ್ನುವ ಹಾಗೆ ಆಗಿತ್ತು. ನನಗೆ ತಿಳಿದ ಮಟ್ಟ ಮಟ್ಟಿಗೆ, ನನಗೆ ಸ್ವಲ್ಪವೇ ಮಾಹಿತಿ ತಿಳಿದ ಮಟ್ಟಿಗೆ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಜಯಂತಿಯವರು ಪಾತ್ರ ಯಾವುದೇ ಆಗಿರಲಿ ತಮ್ಮದೇ ಆದ ಧೀಮಂತಿಕೆಯ ವೈಶಿಷ್ಟ್ಯಪೂರ್ಣ ನಟನೆಯಿಂದ ಪಾತ್ರಕ್ಕೆ ತಕ್ಕ ಹಾಗೆ ಗಾಂಭೀರ್ಯದ ರೌದ್ರತೆ, ರೋಷ, ಹಾಸ್ಯದ ನವರಸದ ಯಾವುದೇ ಭಾವವಾದರೂ ಲೀಲಾಜಾಲವಾಗಿ ಅಭಿನಯಿಸಿ ತಮ್ಮ ಕಣ್ಣುಗಳಲ್ಲೇ ಜೀವ ತುಂಬಿ ಕಂಠಸಿರಿಯ ಮಾಧುರ್ಯ ನೀಡಿ ಜೀವಕಳೆಯ ಪಾತ್ರಾಭಿನಯವನ್ನು ನೀಡುತ್ತಾ ನಲವತ್ತೈದು ದಶಕಗಳಿಗೂ ಹೆಚ್ಚು ಕಾಲ ಕನ್ನಡದ ಹಾಗೂ ಪಂಚಭಾಷಾ ಚಿತ್ರಗಳಲ್ಲೂ ಸಹ ತಮ್ಮ ಕಲಾ ಪ್ರತಿಭೆಯನ್ನು ಬೀರಿ ಈವರೆಗೂ ಸುಮಾರು ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ ತಾರೆ ಈ ಅಭಿನಯ ಶಾರದೆ ಜಯಂತಿಯವರು. ಈಗ ಇವರ ಮೊದಲ ಕನ್ನಡ ಚಿತ್ರದ ಮೊದಲ ಗೀತೆ, ಒಂದು ಗೀತೆಯ ಸಾಲು ಕೇಳೋಣವೇ? ಜೇನಿರಲು ಜೊತೆಗೂಡಿರಲು ಬೇಕೇನು, ಹೊರಹೊಮ್ಮಿರಲು ರಸಹೊನಲು ಬೇಡೆನು ನಾನೇನು, ನುಡಿನವಿರು ಮೈನಿಮಿರು ತರುತ್ತಿಹುದೇಕೆ ಕೈಯಲರು, ಆ ಅಳುಕದಿರು ಅಂಜದಿರು ಅರಿವುದು ತಾನೇ ಸುಮ್ಮನಿರು, ಓ ಬಾಳುವೆಯ ಹೂಬಳ್ಳಿ ಚಿಗುರುವ ವೈಖರಿ ಹೀಗೇನೆ, ಕೇಳದಿರು ಮುಂದೇನು ಹೊಸತನ ನನಗೂ ಶಿವನಾಣೆ, ಜೇನಿರುಳು ಜೊತೆಗೂಡಿರಲು ಬೇಕೇನು, ಹೊರಹೊಮ್ಮಿರಲು ರಸಹುನಲು ಬೇಡೆನು ನಾನೇನು. ಆಹಾ ಸಂತಾನಲಕ್ಷ್ಮಿ ಹಾಗೂ ಬಾಲಸುಬ್ರಹ್ಮಣ್ಯಂ ದಂಪತಿಗಳು ದೇವರಿಗೆ ಹರಕೆ ಹೊತ್ತು ಪಡೆದ ವರಪುತ್ರಿಯಂತೆ ಜಯಂತಿಯವರು. ಹುಟ್ಟಿದ್ದು ಗಂಡು ಭೂಮಿ ಎಂದು ಹೆಸರಾಗಿರುವ ಬಳ್ಳಾರಿಯಲ್ಲಿ ಆರು ಒಂದು ಸಾವಿರದ ಒಂಬೈನೂರ ನಲವತ್ತೈದರಂದು. ಯೋಗೇಶ್, ಹರಿಕೃಷ್ಣ ಎಂಬ ಇಬ್ಬರು ಸಹೋದರರು. ಇವರ ಮಾತೃಭಾಷೆ ಇವರ ಮಾತೃಭಾಷೆ ತೆಲುಗು. ಇವರ ನಿಜ ನಾಮಧೇಯ ಕಮಲಕುಮಾರಿ. ಜಯಂತಿಯವರ ತಂದೆ ಬಾಲಸುಬ್ರಹ್ಮಣ್ಯಂ ಅವರು ಬೆಂಗಳೂರಿನ ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿದ್ದವರು. ಜಯಂತಿ ಜಯಂತಿ ಮಾತ್ರ ತಾಯಿ ಜಯಂತಿ ಮಾತ್ರ ತಾಯಿ ಹಾಗೂ ತಮ್ಮಂದಿರೊಂದಿಗೆ ಕಾಳಹಸ್ತಿಯಲ್ಲಿ ಬೆಳೆಯುತ್ತಾರೆ. ಹಾಗಾಗಿ ಜಯಂತಿಯವರಿಗೆ ತಂದೆಯವರಿಗಿಂತ ತಾಯಿಯವರಲ್ಲಿ ಹೆಚ್ಚು ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ. ಜಯಂತಿಯವರ ತಾಯಿಯವರಿಗೆ ಮಗಳನ್ನು ಒಳ್ಳೆಯ ನೃತ್ಯಗಾರ್ತಿಯನ್ನಾಗಿ ಮಾಡಬೇಕೆಂಬ ಬಹಳ ಹಂಬಲ. ಹೀಗಾಗಿ ಜಯಂತಿಯವರನ್ನು ಚಿಕ್ಕ ವಯಸ್ಸಿನಿಂದಲೇ ಹಾಲು, ಸಕ್ಕರೆ, ತುಪ್ಪ ಚೆನ್ನಾಗಿ ತಿನ್ನಿಸಿ ಕುಡಿಸಿ ಗಟ್ಟಿಮುಟ್ಟಾಗಿ ಗುಂಡು ಗುಂಡಾಗಿರಲೆಂದು ಬೆಳೆಸುತ್ತಾರೆ. ಮುಂದೆ ಜಯಂತಿಯವರನ್ನು ನೃತ್ಯ ಕಲಿಸಲೆಂದೇ ಮದ್ರಾಸಿಗೆ ಕರೆದುಕೊಂಡು ಹೋಗಿ ಚಂದ್ರಕಲಾ ಅವರ ಬಳಿ ನೃತ್ಯ ಕಲಿಯಲು ಸೇರಿಸ್ತಾರೆ. ಅಲ್ಲಿಗೆ ನೃತ್ಯ ಕಲಿಯಲು ತಮಿಳಿನ ಖ್ಯಾತ ನಟಿ ಮನೋರಮಾ ಕೂಡ ಬರುತ್ತಿರ್ತಾರೆ. ಅಲ್ಲಿರುವ ಹುಡುಗಿಯರೆಲ್ಲ ಜಯಂತಿಯವರನ್ನು ತುಂಬ ರೇಗಿಸಿ ಚುಡಾಯಿಸ್ತಿರ್ತಾರಂತೆ. ಯಾಕೆ ಅಂದರೆ ಇವರು ಆಗಲೇ ಸ್ವಲ್ಪ ದಪ್ಪವಿದ್ದಿದ್ದರಿಂದ ಸೊಂಟ ಕುತ್ತಿಗೆ ಅಲ್ಲಾಡ್ಸೋಕ್ಕೆ ಆಗಲ್ಲ ಅಂತ, ಹಾಗೇನೆ ಅಲ್ಲಾಡಿಸಿದ್ರೂ ಕಾಣೋಲ್ಲ ಅಂತ. ಆದರೆ ಆಗ ಇವರ ಪರವಾಗಿ ಜಗಳಕ್ಕೆ ನಿಲ್ತಿದ್ದಿದ್ದು ಯಾರು ಗೊತ್ತಾ? ಮನೋರಮಾ ಅವರು. ಕಡೆಗೆ ಒಂದು ದಿನ ಮನೋರಮಾ ಅಂದರೆ ಹಾಸ್ಯ ನಟಿ ಅಂತಲೇ ಪ್ರಸಿದ್ಧ ಪಡೆದಂಥ ಒಂದು ಮನೋರಮಾ ಗೊತ್ತಿರಬೇಕು ತಮಗೆಲ್ಲ. ಕಡೆಗೆ ಒಂದು ದಿನ ಇದೇ ವಿಚಾರಕ್ಕೆ ಬೇಸರ ಬಂದು ಭರತನಾಟ್ಯ ಕಲಿಯುವುದನ್ನೇ ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿರ್ತಾರೆ. ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡುವ ಅವಕಾಶ ತಪ್ಪಿ ಹೋಯ್ತಲ್ಲ ಅಂತ ಒಂದು ಅಳು ಬಂತಂತೆ. ಆದರೆ ಶಾಲಾ ಕಾರ್ಯಕ್ರಮಗಳಲ್ಲಿ ಮಾತ್ರ ತಪ್ಪದೆ ಡ್ಯಾನ್ಸ್ ಪ್ರದರ್ಶನ ನೀಡಿ ಬಹುಮಾನ ಮಾತ್ರ ಗಿಟ್ಟಿಸ್ತಿರ್ತಾರೆ. ಜಯಂತಿಯವರು ಕನ್ನಡದಲ್ಲಿ ನಟಿಸಿದ ಮೊದಲ ಚಿತ್ರ ಜೇನುಗೂಡು. ಆದರೆ ಸಿನಿಮಾಕ್ಕೆ ಸೇರಬೇಕೆಂಬ ಹಂಬಲದಿಂದ ಇದ್ದವರೇನಲ್ಲ, ನೃತ್ಯ ಕಲಿತು ದೊಡ್ಡ ನರ್ತಕಿಯಾಗಬೇಕೆಂಬುದೇ ಇವರ ತಾಯಿಯ ಆಸೆಯಾಗಿತ್ತು. ಒಂದು ದಿನ ನೃತ್ಯದ ಟೀಚರ್ ಚಂದ್ರಕಲಾ ಅವರ ಜೊತೆ ಶೂಟಿಂಗ್ ನೋಡಲು ಹೋಗ್ತಾರೆ. ಅಲ್ಲಿ ಜಯಂತಿ ನಿರ್ದೇಶಕ why are ಸ್ವಾಮಿಯವರ ಗಮನ ಸೆಳೆಯುತ್ತಾರೆ. ತಮ್ಮ ಜೇನುಗೂಡು ಚಿತ್ರಕ್ಕೆ ಹೊಸ ಮುಖ ಹುಡುಕಾಟದಲ್ಲಿದ್ದಾಗ ಜಯಂತಿ ದರ್ಶನವಾಗುತ್ತೆ.
Why are ಸ್ವಾಮಿಯವರು ಡ್ಯಾನ್ಸ್ ಟೀಚರ್ ಬಳಿ ಬಂದು ಕೇಳ್ತಾರಂತೆ, ಈ ಹುಡುಗಿನ ಸಿನಿಮಾಕ್ಕೆ ಸೇರಿಸಿ ಅಂತಾರಂತೆ. ಆದರೆ ತಂದೆ ತಾಯಿನ ಕೇಳಬೇಕಲ್ವಾ? ಅಷ್ಟಕ್ಕೆ ಬಿಡದೆ ಮಾರನೇ ದಿನ ಜಯಂತಿಯವರ ಮನೆಗೆ ಬಂದು ತಾಯಿಯವ್ರನ್ನು ಕೂಡ ಕೇಳ್ತಾರಂತೆ. ಅದಕ್ಕೆ ಅವರೇನು ಹೇಳ್ತಾರೆ ಗೊತ್ತಾ ಸ್ನೇಹಿತರೆ? ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಸುಂದರವಾದ ಗೀತೆ ಕೇಳ್ಕೊಂಡು ಬರೋಣವೇ? ಅಂದ ಚಂದವೇತಕ್ಕೆ ಅಂತರಂಗ ದೈವಕ್ಕೆ, ಅಂದ ಚಂದವೇತಕ್ಕೆ ಅಂತರಂಗ ದೈವಕ್ಕೆ, ಗುಣ ಜೇನಿನಂತೆ ಮನಸ್ಸು ಮಾಗಿದೆ ಮಾವಂತೆ ಎನಿಸು ತುಂಬಿದೆ, ಅಂದ ಚಂದವೇತಕ್ಕೆ ಅಂತರಂಗ ದೈವಕ್ಕೆ, ಗುಣ ಜೇನಿನಂತೆ ಮನಸ್ಸು ಮಾಗಿದೆ ಮಾವಂತೆ ಎನಿಸು ತುಂಬಿದೆ, ಅಂದ ಚಂದವೇತಕ್ಕೆ. ಜಯಂತಿಯವರ ತಾಯಿ ಹೇಳಿದ್ದೇನು ಗೊತ್ತಾ? ನಾವು ಸಿನಿಮಾಕ್ಕೆ ಸೇರಿಸಲ್ಲ, ಆಕೆಯನ್ನು ಒಳ್ಳೆ ನರ್ತಕಿ ಮಾಡಬೇಕೆನ್ನೋದೇ ನಮ್ಮ ಆಸೆ ಅಂದ್ರಂತೆ. ಅದಕ್ಕೆ ಡ್ಯಾನ್ಸ್ ಟೀಚರ್ ಚಂದ್ರಕಲಾ ಅವರು, ಅವಕಾಶ ಹುಡುಕಿಕೊಂಡು ಮನೆ ಬಾಗಿಲಿಗೆ ಬಂದಿದೆ, ಬೇಡ ಅನ್ಬೇಡಿ, ಒಂದು ಸಣ್ಣ ಪಾತ್ರಕ್ಕೂ ನಿರ್ದೇಶಕರ ಹತ್ತಿರ ಅವರ ಮನೆ ಹತ್ತಿರ ಅಲಿಯುವ ಜನ ಇದ್ದಾರೆ, ಒಪ್ಕೊಳ್ಳಿ ಅಂತ ಮನೆ ಒಲಿಸ್ತಾರಂತೆ. ಹಾಗೆ ಕಮಲಕುಮಾರಿ ಅವರು ಜಯಂತಿಯಾಗಿ ಜೇನುಗೂಡಿಗೆ ಸೇರಿಕೊಳ್ತಾರೆ. ಕನ್ನಡ ಚಿತ್ರರಂಗಕ್ಕೆ ಜೇನುಗೂಡು ಚಿತ್ರದಿಂದ ಜಯಂತಿಯವರು ಪಾದಾರ್ಪಣೆ ಮಾಡ್ತಾರೆ. ಜಯಂತಿಯವರಿಗೆ ಕನ್ನಡ ಚಿತ್ರರಸಿಕರ ಚಿತ್ರರಂಗದವರ ಮನೆ ಮಾತಾಗಿ ಬೆಳಗಿಸಿದ್ದು ಚಂದವಳ್ಳಿಯ ತೋಟ ಚಿತ್ರದಿಂದ. ಜಯಂತಿಯವರಿಗೆ ಈ ಚಿತ್ರ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ನಟಿಸಿದ ಚಿತ್ರವಾಯಿತು. ವಿಶೇಷವೇನೆಂದರೆ ಡಾಕ್ಟರ್ ರಾಜ್ ಅವರ ಐವತ್ತನೇ ಚಿತ್ರ ಇದಾಗಿತ್ತು. ಸಾಂಸಾರಿಕ ಶೋಕ ಪ್ರಧಾನವಾದ ಈ ಚಿತ್ರದಲ್ಲಿ ಆಗಿನ ಕಾಲಕ್ಕೆ ಹಿರಿಯ ಹಾಗೂ ಶ್ರೇಷ್ಠ ನಟರೆನಿಸಿಕೊಂಡಿದ್ದ ಉದಯ್ ಕುಮಾರ್, ಅಶ್ವತ್ಥರೊಂದಿಗೆ ನಟಿಸುವ ಅವಕಾಶವನ್ನು ಉಪಯೋಗಿಸಿಕೊಂಡ ಜಯಂತಿಯವರು ತಮ್ಮ ನೈಜ ಅಭಿನಯದಿಂದ ಚಿತ್ರರಸಿಕರ ಮನ ಸೂರೆಗೊಳ್ತಾರೆ. ಚಂದವಳ್ಳಿಯ ತೋಟದ ಚಂದದ ಹೂವಾಗಿ ಅರಳಿದರು. ಈ ಚಿತ್ರಕ್ಕೆ ವರ್ಷದ ಉತ್ತಮ ಚಿತ್ರವೆಂದು ಪ್ರಾಂತೀಯ ಪುರಸ್ಕಾರವೂ ಸಿಕ್ಕುತ್ತೆ. ಜಯಂತಿಯವರು ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಅಂಬೆಗಾಲಿಡುತ್ತಿದ್ದ ದಿನಗಳು. ಚಂದವಳ್ಳಿಯ ತೋಟದ ಯಶಸ್ಸಿನಿಂದ ಎಲ್ಲರ ಕಣ್ಣುಗಳು ಸಹಜವಾಗಿಯೇ ಜಯಂತಿಯವರ ಮೇಲೆ ಬಿದ್ದಿದ್ವು. ಅಂತಹ ದಿನಗಳಲ್ಲಿಯೇ ಮಿಸ್ ಲೀಲಾವತಿ ಚಿತ್ರಕ್ಕೆ ಸಾಹುಕಾರ್ ಜಾನಕಿಯವರು ನಾಯಕಿಯಾಗಿ ಸೆಲೆಕ್ಟ್ ಆಗಿರ್ತಾರೆ. ಆದರೆ ಆ ಚಿತ್ರದಲ್ಲಿ ಸ್ವಿಮ್ಮಿಂಗ್ ಸೂಟ್ ಹಾಕುವ ಆಧುನಿಕ ಹುಡುಗಿಯ ಪಾತ್ರ. ಆದರೆ ಜಾನಕಿಯವರು ಸ್ವಿಮ್ಮಿಂಗ್ ಡ್ರೆಸ್ ಹಾಕಲು ನಿರಾಕರಿಸಿದ್ರಂತೆ. ಆಗ ಮಿಸ್ ಲೀಲಾವತಿ ಚಿತ್ರದ ನಿರ್ದೇಶಕರಾದ ಎಂ ಆರ್ ವಿಠಲ್ರವರ ಕಣ್ಣಿಗೆ ಬಿದ್ದವರೇ ಜಯಂತಿಯವರು. ಎಂ ಆರ್ ವಿಠಲ್ ಮಿಸ್ ಲೀಲಾವತಿಯ ಗ್ಲಾಮರ್ ಪಾತ್ರಕ್ಕೆ ಜಯಂತಿಯವರನ್ನು ಆರಿಸಿದ ಅವರ ಯೋಜನೆಯಂತೆ ಫಲಿತಾಂಶ ಬಂದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಅಲ್ಲದೆ ಜಯಂತಿಯವರಲ್ಲಿ ಅಡಗಿದ್ದ ಕಲಾವಿದೆಯ ಕೌಶಲ್ಯ ಚಿತ್ರದಲ್ಲಿ ಸಂಪೂರ್ಣವಾಗಿ ಹೊರಹೊಮ್ಮುತ್ತೆ. ಚಿತ್ರ ಗಲ್ಲಾಪೆಟ್ಟಿಗೆ ದೋಚಿದ್ದಲ್ಲದೆ ಅಂದಿನ ಚಿತ್ರರಸಿಕರು ಹಿಂದಿನ ನಾಯಕಿಯರನ್ನು ಬರೀ ಸೀರೆ ಲಂಗ ಬರೀ ಸೀರೆ ಲಂಗ ದಾವಣಿಯಲ್ಲಿ ನೋಡಿರ್ತಾರೆ. ಜಯಂತಿಯವರು ಆ ಚಿತ್ರದಲ್ಲಿ ಧರಿಸಿದ್ದ ಆಧುನಿಕ ಫ್ಯಾಷನ್ ಮಾಡ್ರನ್ ಡ್ರೆಸ್ಗಳು, pant, pyjama, swim suit glamour ಪಾತ್ರದಲ್ಲಿ ನೋಡಿ ರೋಮಾಂಚನಗೊಳ್ತಾರೆ. ಇಂತಹ ಬಟ್ಟೆಗಳೆಲ್ಲ ಧರಿಸುವುದು ತಪ್ಪು ಎನ್ನುತ್ತಿದ್ದ ಮಡುವನ್ ಮಡಿವಂತಿಕೆಯ ಕಾಲದಲ್ಲೇ ಜಯಂತಿ ಸ್ವಿಮ್ ಸೂಟ್ ಧರಿಸಿ ಬೋಲ್ಡಾಗಿ ನಟಿಸಿ ಚಿತ್ರರಸಿಕರನ್ನು ಬೋಲ್ಡ್ ಮಾಡಿಬಿಟ್ರು. ಅಂದಿನ ಯುವಕರ ಕನಸಿನ ಕನ್ಯೆಯಾಗಿದ್ದರು. ಸಾಹುಕಾರ್ ಜಾನಕಿಯವರು ಒಲ್ಲೆ ಎಂದ ಪಾತ್ರ ಜಯಂತಿಯವರ ತಾರಾ ಮೌಲ್ಯವನ್ನೇ ಬದಲಾಯಿಸಿತು. ಮಿಸ್ ಲೀಲಾವತಿ ಚಿತ್ರಕ್ಕೆ ಜಯಂತಿಯವರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರಿಂದ ಪಡೆಯುವ ಸೌಭಾಗ್ಯ ಕೂಡ ಒದಗಿ ಬರುತ್ತೆ. ಈಗ ಅದೇ ಚಿತ್ರ ಮಿಸ್ ಲೀಲಾವತಿ ಚಿತ್ರದ ಒಂದು ಗೀತೆಯ ತುಣುಕು.
ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ. ಆಹಾ ಹೊನ್ನಗಿಂಡಿಯ ಹಿಡಿದು ಕೈಯೊಳು ಹೇಮವಾರಿಯ ಚಿಮುಕಿಸಿ, ಮೇಘಮಾಲೆಗೆ ಬಣ್ಣವೀಯುತ ಯಕ್ಷಲೋಕವ ವಿರಚಿಸಿ, ನೋಡಿ ಮೂಡಣದ ದಿಗಂತದಿ ಮೂಡು ಬೆಣ್ಣಿನ ಮೈಸಿರಿ, ರಂಜಿಸುತ್ತಿದೆ ಚೆಲುವೆಯಾಕೆಗೆ ಸುಪ್ರಭಾತವ ಬಯಸಿರಿ. ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ. ಆಹಾ ಆಹಾ ಆಹಾ.
ಇಂತಹದೇ ಇನ್ನೊಂದು ಒಲ್ಲೆ ಎಂದ ಪಾತ್ರವನ್ನು ಮಾಡಿ ಕರ್ನಾಟಕದ ಉದ್ದಗಲಕ್ಕೂ ಒನಕೆ ಓಬವ್ವಳ ಪಾತ್ರದಿಂದ ಮನೆ ಮಾತಾದ ಜಯಂತಿಯವರ ಅದೃಷ್ಟದ ಮಜಲು ಎಂದರೆ ತಪ್ಪಾಗಲಾರದು. ತರಾಸು ಅವರ ಕಾದಂಬರಿ ಆಧಾರಿತ ನಾಗರಹಾವು ಚಿತ್ರವನ್ನು ಹೊಸ ನಾಯಕ ನಟ ವಿಷ್ಣುವರ್ಧನರವರನ್ನು ಹಾಕಿಕೊಂಡು ರವಿಚಂದ್ರನ್ರವರ ತಂದೆ ವೀರಸ್ವಾಮಿಯವರು ನಿರ್ಮಿಸುತ್ತಿದ್ದ ಚಿತ್ರವನ್ನು ನಿರ್ದೇಶಕ ಪುಟ್ಟಣ್ಣ ಕಣಗಾಲರು ಚಿತ್ರದ ನಿರ್ದೇಶನ ಹೊತ್ತಿದ್ರು. ಪುಟ್ಟಣ್ಣನವರು ಆ ಚಿತ್ರದಲ್ಲಿ ನಾಯಕ ನಟ ಪ್ರವಾಸಕ್ಕೆ ಬಂದ ಶಾಲಾ ಮಕ್ಕಳಿಗೆ ಚಿತ್ರದುರ್ಗದ ಇತಿಹಾಸದಲ್ಲಿ ಒನಕೆ ಓಬವ್ವಳ ಸಾಹಸವನ್ನು ಸಾರುವ ಒಂದು ಪುಟ್ಟ ಪಾತ್ರವನ್ನು ಸೃಷ್ಟಿ ಮಾಡ್ತಾರೆ. ಆ ಪಾತ್ರವನ್ನು ಅವರ ಅಂದಿನ ಅಚ್ಚುಮೆಚ್ಚಿನ ನಟಿ ಕಲ್ಪನಾರ ಕೈಯಲ್ಲಿ ಮಾಡಿಸುವ ಆಸೆ ಇರುತ್ತದೆ. ಆದರೆ ಆ ಪುಟ್ಟ ಪಾತ್ರವನ್ನು ಕಲ್ಪನಾ ಅವರು ಒಲ್ಲೆ ಎಂದಾಗ ಪುಟ್ಟಣ್ಣನವರ ಕಣ್ಣಿಗೆ ಬಿದ್ದಿದ್ದು ಜಯಂತಿಯವರು. ಪಾತ್ರಕ್ಕೆ ಒಪ್ಪಿಸಲು ಜಯಂತಿಯವರ ಬಳಿಗೆ ಬಂದ ಪುಟ್ಟಣ್ಣನವರು, ಜಯಮ್ಮ, ನೀನು ನನ್ನ ಮೇಲೆ ನಂಬಿಕೆ ಇಡು. ಆ ಒಂದು ಸಣ್ಣ ಪಾತ್ರದಲ್ಲಿ ನಿನ್ನ ಹೆಸರು ನಾಡಿನ ಮನೆ ಮಾತ್ ಮನೆ ಮನೆಗಳಲ್ಲಿ ಬೆಳಗುವಂತೆ ಮಾಡ್ತೇನೆ ಎಂದು ಮಾತು ಕೊಟ್ರಂತೆ. ಹಾಗೆಯೇ ಉಳಿಸಿಕೊಂಡರು ಸಹ. ತಮ್ಮ ಮಾಂತ್ರಿಕ ನಿರ್ದೇಶನದಿಂದ ಒನಕೆ ಓಬವ್ವಳ ಪಾತ್ರಕ್ಕೆ ಮೆರುಗು ತುಂಬಿ ಗಂಡೆದೆಯ ವೀರನಾರಿಯಾಗಿ ಶತ್ರುಗಳ ಸದೆಬಡೆದು ನಾಡಿಗಾಗಿ ಬಲಿದಾನವಾಗುವ ಪಾತ್ರದಲ್ಲಿ ಜಯಂತಿಯವರ ಪೂರ್ಣ ಪ್ರತಿಭೆಯನ್ನು ಒಂದು ಹಾಡಿನ ಮೂಲಕ, ಅಂದರೆ ಐದು ಹತ್ತು ನಿಮಿಷಗಳಲ್ಲಿ ಸೆರೆ ಹಿಡಿದರು. ಪುಟ್ಟಣ್ಣನವರ ನಿರೀಕ್ಷೆಗೂ ಮೀರಿ ಅಭಿನಯ ಧಾರೆ ಎರೆದ ಜಯಂತಿಯವರು ಇಂದು ನಾಡಿನ ಜನರ ನರನಾಡಿಗಳಲ್ಲಿ ಒನಕೆ ಓಬವ್ವಳಾಗಿ ಶಾಶ್ವತವಾಗಿ ನೆಲೆಯೂರುವಂತಾಗಿದೆ. ಓಬವ್ವನನ್ನು ಒನಕೆ ಓಬವ್ವನನ್ನು ಯಾರೂ ನೋಡಿಲ್ಲ, ಆದರೆ ಒನಕೆ ಓಬವ್ವ ಅಂದರೆ ಜಯಂತಿಯವರನ್ನೇ ತೋರಿಸುವಂತಾಗಿದೆ. ಈಗ ಅದೇ ಚಿತ್ರದ, ಅಂದರೆ ನಾಗರಹಾವು ಚಿತ್ರದ ಈ ಗೀತೆಯ ತುಣುಕು ಒಂದು. ಕನ್ನಡ ಚಿತ್ರರಂಗದ ದಂತಕತೆ ವರನಟ ರಾಜ್ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಜಯಂತಿಯವರು ನಾಯಕಿಯಾಗಿ ಅತಿ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ ಗೌರವಾದರಗಳಿಗೆ ಪಾತ್ರರಾಗಿದ್ದಾರೆ. ಜಯಂತಿಯವರು ಡಾಕ್ಟರ್ ರಾಜ್ ಅವರ ಜೊತೆಗೆ ಮೂವತ್ತಾರು ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಇತರೆ ನಾಯಕಿಯರಿಗಿಂತ ಅತಿ ಹೆಚ್ಚಿನ ಚಿತ್ರಗಳಲ್ಲಿ ಡಾಕ್ಟರ್ ರಾಜ್ರೊಂದಿಗೆ ನಟಿಸಿದ ಹೆಮ್ಮೆ ಗೌರವ ಇವರಿಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಜಯಂತಿಯವರು ಜೋಡಿಯಾಗಿ ನಟಿಸಿದ ಮೊದಲ ಚಿತ್ರ ಚಂದವಳ್ಳಿಯ ತೋಟ. ಆದರೆ ಇದೇ ಜೋಡಿಯ ಕೊನೆಯ ಚಿತ್ರ ಬಹದ್ದೂರ್ ಗಂಡು ಆಗಿತ್ತು.
ಇದರ ನಡುವೆ ಮೂವತ್ತ್ನಾಲ್ಕು ಚಿತ್ರಗಳು, ಒಂದಕ್ಕಿಂತ ಒಂದು ಭಿನ್ನವಾದ ಚಿತ್ರ ಹಾಗೂ ಪಾತ್ರಗಳು. ಇವುಗಳಲ್ಲಿ ಬೆಟ್ಟದ ಹುಲಿ, ಲಗ್ನಪತ್ರಿಕೆ, ಕಸ್ತೂರಿ ನಿವಾಸ, ಬಹದ್ದೂರ್ ಗಂಡು ಚಿತ್ರಗಳಲ್ಲಿ ಜಯಂತಿಯವರ ಅಭಿನಯ ಕೌಶಲ್ಯತೆ ಡಾಕ್ಟರ್ ರಾಜ್ ಅವರ ಸರಿಸಮಾನವಾಗಿತ್ತೆಂದರೆ ಅತಿಶಯೋಕ್ತಿಯೇನಲ್ಲ. ಜಯಂತಿಯವರು ಚಿತ್ರರಂಗದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆದು ರ ಚಿತ್ರರಸಿಕರ ಜನಮನದಲ್ಲಿ ಮರೆಯಲಾಗದ ಪ್ರಬುದ್ಧ ತಾರೆಯಾಗಿ ಉಳಿಯಲು ತಿದ್ದಿ ಬುದ್ಧಿ ಹೇಳಿದ, ಚಿತ್ರರಂಗದ ಒಳ ಹೊರಗಿನ ಹರವನ್ನು ತಿಳಿಸಿ ಬೆಳೆಸಿದ ನಿರ್ದೇಶಕರುಗಳನ್ನು ಧನ್ಯತಾ ಭಾವದಿಂದ ನೆನೆಯುತ್ತಾರೆ. ಚಿತ್ರರಂಗದ ಆರಂಭದ ದಿನಗಳಲ್ಲಿ ತಮಿಳು, ತೆಲುಗು ಸಣ್ಣ ಪುಟ್ಟ ಪಾತ್ರಗಳಿಂದ ಅಡಿಯಿರಿಸಿದ ಜಯಂತಿಯವರು ತಮಿಳಿನ ನಿರ್ದೇಶಕರಾದ K V Reddy, K Balachander ಹಾಗೂ ತೆಲುಗಿನ ಕೆ ವಿಶ್ವನಾಥ್ರವರನ್ನು ನೆನೆಯುತ್ತಾರೆ. ಸದಾ ಬಿಳಿ ಕಚ್ಚೆ ಪಂಚೆ ಶ ಸದಾ ಬಿಳಿ ಕಚ್ಚೆ ಪಂಚೆಯನ್ನುಟ್ಟು ಶಿಸ್ತಿನ ಸಿಪಾಯಿಯಂತಿದ್ದ ಕೆ ವಿ ರೆಡ್ಡಿಯವರು ಜಯಂತಿಯವರು ಯಾವಾಗಲೂ ಹುಡುಗನ ವೇಷದಲ್ಲಿ ಗಂಡುಬೀರಿಯಾಗಿರುವುದನ್ನು ನೋಡಿ ಹೆಣ್ಣಿಗಿರಬೇಕಾದ ನಯ ನಾಜೂಕುಗಳನ್ನು ಕಲಿಸಿ ತಿಳಿಸಿಕೊಟ್ಟಿದ್ದನ್ನು, ಹಾಗೆಯೇ ಕೆ ಬಾಲಚಂದರ್ ಅವರು ಸಂಭಾಷಣೆಗಳನ್ನು ಸರಿಯಾಗಿ ಭಾವಪೂರ್ಣವಾಗಿ ಹೇಗೆ ಹೇಳಬೇಕೆಂಬುದನ್ನು ಕಲಿಸಿಕೊಟ್ರಂತೆ. ಇವರ ವೃತ್ತಿ ಜೀವನದಲ್ಲಿ ಕನ್ನಡದಲ್ಲಿ ಪ್ರಥಮ ಬಾರಿಗೆ why are ಸ್ವಾಮಿಯವರ ಜೇನುಗೂಡುವಿನಿಂದ ಹಿಡಿದು M R Vittal, Dore Bhagwan, Pekete Shivaram, H S Sheshagiri Rao, B R Pantulu, R R Pat Aruru Pattabhi ಹಾಗೂ ಪುಟ್ಟಣ್ಣ ಕಣಗಾಲ್ರವರೆಗೂ ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಸಾಮಾಜಿಕ, ಐತಿಹಾಸಿಕ, ಭಕ್ತಿಯ ಹಾಗೂ ಬಾಂಡ್ ಮಾದರಿ ಚಿತ್ರಗಳವರೆಗೂ ವಿವಿಧ ನಿರ್ದೇಶಕರುಗಳ ನಿರ್ದೇಶನದಲ್ಲಿ ಪಳಗಿದ ಜಯಂತಿಯವರು ಸಾವಿರ ಉಳಿಯ ಏಟುಗಳನ್ನು ತಿಂದು ಕಲ್ಲು ಸುಂದರ ಶಿಲ್ಪವಾಗಿ ರೂಪುಗೊಳ್ಳುವಂತೆ ತಮ್ಮ ಚಿತ್ರರಂಗದ ಬದುಕನ್ನು ಚಿತ್ರರಸಿಕರ ಮನದಾಳದಲ್ಲಿ ಮಾಸದಂತೆ ರೂಪಿಸಿಕೊಂಡರು. ಈಗೊಂದು ಅವರದೇ ಒಂದು ಸುಂದರ ಗೀತೆ.
ನನ್ನಲ್ಲಿ ಏಕೆಂತು ಆನಂದ ಕಾಣೆ, ಮನಸ್ಸೇ ನೀ ಬಲ್ಲೆಯ ಸುಖವ, ನನ್ನವನು ಬಂದಾನು ಬಾಯಲ್ಲಿ ಎಂದು ಎನ್ನ ಕರೆದಾನು. ನನ್ನಲ್ಲಿ ಏಕೆಂತು ಆನಂದ ಕಾಣೆ, ಮನಸ್ಸೇ ನೀ ಬಲ್ಲೆಯ ಸುಖವ, ನನ್ನವನು ಬಂದಾನು ಬಾಯಲ್ಲಿ ಎಂದು ಎನ್ನ ಕರೆದಾನು. ನನ್ನಲ್ಲಿ ಏಕೆಂತು ಆನಂದ ಕಾಣೆ, ನಾ ಕಂಡ ಕನಸೆಲ್ಲ ನಿಜವಾದಾಗ, ಆನಲ್ಲ ಸಲ್ಲಾಪ ಸವಿ ತಂದಾಗ, ನಾನಾಚಿ ದೂರಾಗ ಅವನು ನುಡಿಮುತ್ತು ಬಹುಮಾನವ ತರುವ ಆ ಸುಖವ ನೀ ಬಲ್ಲೆಯ ಮನಸ್ಸೇ ನನ್ನವನು ಬಂದಾನು ಬಾಯಲ್ಲಿ ಎಂದು ನನ್ನ ಕರೆದಾನು ನನ್ನಲ್ಲಿ ಏಕೆಂತು ಆನಂದ ಕಾಣೆ.
ಪುಟ್ಟಣ್ಣ ಕಣಗಾಲರ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದಲ್ಲಿ ಜಯಂತಿಯವರು ನೀಡಿರುವ ಮನೋಜ್ಞ ಅಭಿನಯ, ಆ ಪಾತ್ರದಲ್ಲಿ ಹೊಕ್ಕು ಜೀವಂತಿಕೆಯ ಹೊಳಪು ನೀಡಿ ಅಭಿನಯಿಸಿದ ರೀತಿಗೆ ಇಡೀ ಚಿತ್ರರಂಗವೇ ಬೆರಗಾಗಿತ್ತು. ಎಡಕಲ್ಲು ಗುಡ್ಡದ ಮೇಲೆ ಚಿತ್ರಕ್ಕೆ ಅಭಿನಯಿಸಲು ಪುಟ್ಟಣ್ಣನವರು ಜಯಂತಿಯವರಿಗೆ ಆಹ್ವಾನವಿತ್ತಾಗ ಜಯಂತಿಯವರು ಆ ಪಾತ್ರನ ಆ ಪಾತ್ರ ನನ್ನ ಇಮೇಜ್ಗೆ ಧಕ್ಕೆ ಆಗುತ್ತದೆಂದು ಒಪ್ಪಲಿಲ್ಲವಂತೆ. ಆಗ ಪುಟ್ಟಣ್ಣನವರು ಆ ಪಾತ್ರದ ಬಗ್ಗೆ ವಿವರವಾಗಿ ತಿಳಿಸಿ ಆಶ್ವಾಸನೆ ನೀಡಿ ಒಪ್ಪಿಸಿದ್ರಂತೆ. ಕಡೆಗೆ ಆ ಪಾತ್ರದ ಆ ಚಿತ್ರದ ಅಭಿನಯಕ್ಕಾಗಿ ಚಿತ್ರ ಜಯಂತಿಯವರಿಗೆ ರಾಷ್ಟ್ರ ಪ್ರ ರಾಜ್ಯ ಪ್ರಶಸ್ತಿ ದೊರಕಿತು. ಮಸಣದ ಹೂವು ಚಿತ್ರಕ್ಕೆ ಜಯಂತಿಯವರ ಆಯ್ಕೆಯ ವಿಷಯ ಬಂದಾಗಲೂ ಹೀಗೆ. ಪುಟ್ಟಣ್ಣನವರಿಗೆ ಆ ಚಿತ್ರದಲ್ಲಿ ಬರುವ ವೇಶ್ಯಾಗೃಹ ನಡೆಸುವ ಮಾಲೀಕಳ ಪಾತ್ರಕ್ಕೆ ಯಾರನ್ನು ಹಾಕಿಕೊಳ್ಳೋದು ಎಂದು ತಲೆಯಲ್ಲಿ ತುಂಬ ಯೋಚನೆ ಮಾಡುತ್ತಾ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ರಂತೆ. ದೇವರ ಮಂತ್ರ ಪಠಿಸುತ್ತಿರುವಾಗ ಅದರಲ್ಲಿ ಜಯಂತಿಯೇ ನಮಃ ಎಂದು ಒಂದು ಸಾಲು ಬಂದಾಗ, ಓಹೋ, ಈ ಪಾತ್ರಕ್ಕೆ ಜಯಂತಿಯೇ ತಕ್ಕವಳು ಎಂದು ಆ ಪಾತ್ರಕ್ಕೆ ಒಪ್ಪಿಸಿದ್ರಂತೆ. ತಕ್ಷಣವೇ ಮನಸ್ಸಿನಲ್ಲಿಟ್ಟುಕೊಂಡು ಜಯಂತಿಗೆ ಆ ಪಾತ್ರಕ್ಕೆ ಜಯಂತಿಯೇ ತಕ್ಕವರು ಅಂಥೇಳಿ ಆ ಪಾತ್ರಕ್ಕೆ ಹೇಳಿ ಒಪ್ಪಿಸಿದ್ರಂತೆ. ಕನ್ನಡ ಚಿತ್ರರಂಗ ಕಂಡ ಅದ್ಭುತ ನಾಯಕಿ, ಗ್ಲ್ಯಾಮರ್ ರಾಣಿ, ದಶಕಗಳ ಕಾಲ ಬೆಳ್ಳಿಯ ತೆರೆಯಲ್ಲಿ ತಮ್ಮ ಮಾದಕ ಚೆಲುವು, ಅಭಿನಯ ಪ್ರತಿಭೆಯಿಂದ ಎಲ್ಲರ ಹೃದಯ ಸೂರೆಗೊಂಡ ನಾಯಕಿ. ಮೂರು ಪೀಳಿಗೆಯ ನಾಯಕ ನಟರೊಂದಿಗೆ ಅಭಿನಯಿಸಿರುವುದು ಅವರ ಹೆಗ್ಗಳಿಕೆ. ಡಾಕ್ಟರ್ ರಾಜ್ ಜೊತೆಗೆ ಮೂವತ್ತೇಳು ಚಿತ್ರಗಳಲ್ಲಿ ನಟಿಸಿರುವ ಜಯಂತಿಯವರು ಕಲ್ಯಾಣ್ ಕುಮಾರ್ ಅವರೊಂದಿಗೆ ಶುಭ ಮುಹೂರ್ತ, ಬನಶಂಕರಿ, ಸಾವಿರ ಮೆಟ್ಟಲು, ತುಳಸಿ ಇನ್ನೂ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಎರಡನೇ ತಲೆಮಾರಿನ ನಾಯಕರುಗಳಾದ ಶ್ರೀನಾಥ್ ಅವರ ಜೊತೆಗೆ ಗಂಡ ಹೆಂಡತಿ, ಧರ್ಮ ದಾರಿ ತಪ್ಪಿತು, ತಾಯಿಗಿಂತ ದೇವರಿಲ್ಲ ಇನ್ನು ಮುಂತಾದ. ಹಾಗೆ ವಿಷ್ಣುವರ್ಧನ್ ಜೊತೆಯಲ್ಲಿ ಶ್ರೀಮಂತನ ಮಗಳು, ದೇವರು ಕೊಟ್ಟ ವರ ಇನ್ನೂ ಅನೇಕ. ಅಂಬರೀಷ್ ಅವರೊಟ್ಟಿಗೆ ವಜ್ರದ ಜಲಪಾತ, ಮಸಣದ ಹೂವು, ಪ್ರಭಾಕರ್ ಜೊತೆ ತಾಯಿನಾಡು, ರಾಜೇಶ್ ಜೊತೆ ರಾಜೇಶ್ ಅವ್ರ ಜೊತೆಗೆ ಕಸ್ತೂರಿ ವಿಜಯ, ಮಾನು ಜೊತೆಗೆ ಮಾಂಗಲ್ಯ ಭಾಗ್ಯ, ಲೋಕೇಶ್ ಅವ್ರ ಜೊತೆಗೆ ಮ್ಯಾ ಬ್ಯಾಂಕರ್ ಮಾರ್ಗಯ್ಯ ಇನ್ನು ಮುಂತಾದ ಕಲಾವಿದ ಕಲಾವಿದರೊಂದಿಗೆ ಜೋಡಿಯಾಗಿ ನಟಿಸಿದ್ದಾರೆ. ಪೋಷಕ ನಟಿಯಾಗಿ ಶಿವರಾಜ್ ಕುಮಾರ್ ಅವರಿಗೆ ತಾಯಿಯಾಗಿ, ರಾಘವೇಂದ್ರ ರಾಜ್ಕುಮಾರ್ಗೆ ಅತ್ತೆಯಾಗಿ, ಬೆಂಕಿ ಬಿರುಗಾಳಿ ಚಿತ್ರದಲ್ಲಿ ವಿಷ್ಣುವರ್ಧನ್ ಶಂಕರ್ನಾಗ್ ಜೊತೆಯಲ್ಲಿ ಹಣ್ಣು ಹಣ್ಣು ಮುದುಕಿಯಾಗಿ ಪಾತ್ರವಹಿಸಿದ್ದಾರೆ. ಅರವತ್ತರ ದಶಕದಿಂದ ಈವರೆಗೂ ಚಿತ್ರಜೀವನ ಲಹರಿ ಸಾಗುತ್ತಲೇ ಇತ್ತು.
ಇವರಿಗೆ ಸಂದ ಪ್ರಶಸ್ತಿಗಳು ಹತ್ತು ಹಲವಾರು, ಹೇಳಲು ಸಮಯ ಸಾಲದು. ಮಿಸ್ ಲೀಲಾವತಿಗೆ ರಾಷ್ಟ್ರ ಪ್ರಶಸ್ತಿ, ಎರಡು ಮುಖ ಚಿತ್ರಕ್ಕೆ ರಾಜ್ಯ ಪ್ರಶಸ್ತಿ, ಹಾಗೆ ಮನಸ್ಸಿನಂತೆ ಮಾಂಗಲ್ಯ, ಧರ್ಮ ದಾರಿ ತಪ್ಪಿತು ಶ್ರೇಷ್ಠ ನಟಿ ಪ್ರಶಸ್ತಿ, ಹಲವಾರು ಚಿತ್ರಗಳಲ್ಲಿನ ಅಭಿನಯಕ್ಕೆ ಶ್ರೇಷ್ಠ ನಟಿ ಪ್ರಶಸ್ತಿ, ಚಿತ್ರರಸಿಕರ ಪ್ರಶಸ್ತಿ, ಫಿಲಂಫೇರ್ ಪ್ರಶಸ್ತಿ, ಲಕ್ಸ್ ಸುಪ್ರೀಂ ಪ್ರಶಸ್ತಿ, ಆರ್ ಎನ್ ಆರ್ ಪ್ರಶಸ್ತಿ, ಕಲೈಸೆಲ್ವಂ ಪ್ರಶಸ್ತಿ, ಹಾಗೆ ಎರಡು ಸಾವಿರದ ಆರರಲ್ಲಿ ಜೀವಮಾನ ಸಾಧನೆಗಾಗಿ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ, ಹೀಗೆ ಲೆಕ್ಕವಿಲ್ಲದಷ್ಟು ಪ್ರಶಸ್ತಿಗಳು ಜಯಂತಿಯವರಿಗೆ ಲಭಿಸಿದೆ. ಇಂತಹ ಅದ್ಭುತ ಕಲಾವಿದೆ ಜೇನುಗೂಡಿಂದ ಹಾರಿ ಚಂದವಳ್ಳಿಯ ತೋಟದಲ್ಲಿ ಅರಳಿ ಅಲುಗಾಡದೆ ನಿಂತ ಕಮಲಕುಮಾರಿ, ಕನಸಿನ ಕನ್ಯೆಯಾಗಿ ಅದ್ಭುತ ಸುಂದರಿ ಜಯಂತಿಯವರು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮನ್ನು ಅಗಲಿದ್ದಾರೆ. ಇವರಿಗೆ ಶ್ರದ್ಧಾಪೂರ್ವಕವಾಗಿ ನನ್ನ ಒಂದು ಗೌರವಪೂರ್ವಕವಾದ ಒಂದು ನಮನವನ್ನು ಸಲ್ಲಿಸುತ್ತಾ ನನ್ನ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಅವರದ ಅವರದೇ ಆದ ಒಂದು ಸುಂದರ ಗೀತೆ ನೀವು ಕೇಳ್ತಾ ಇರಿ. ನಾನಿನ್ನು ಬರ್ತೀನಿ. ಓಕೆ, ಬಾಯ್, ನಮಸ್ತೆ ಸ್ನೇಹಿತರೆ.
ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವಾದೆ. ನಾ ಬೇಡಲಾರೆ ವರವೇನನು, ನೀ ನೀಡು ಸಾಕು ನಗೆಯೊಂದನು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು.